Dear friends, welcome to my channel ಬದುಕಿನ ಭರವಸೆಗಳು. ಸಂತ ಶಿಶುನಾಳ ಶರೀಫರ ತತ್ವಪದಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಇವತ್ತಿನ ತತ್ವಪದ ತರವಲ್ಲ ತಗ್ಗಿ ನಿನ್ನ ತಂಬೂರಿ. ತರವಲ್ಲ ತಗ್ಗಿ ನಿನ್ನ ತಂಬೂರಿ, ತರವಲ್ಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ. ಮದ್ದಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ. ಸಿದ್ಧ ಸಾಧಕರ ಸುವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿ ದೇವ ಭಾಳಾಕ್ಷ ರಚಿಸಿದ ತಂಬೂರಿ. ಹೇಳಲಿ ಏನಿದರ ಹಂಚಿಕೆ ತಿಳಿಯದ ತಾಳಗೇಡಿಗೆ ಸಲ್ಲ ತಂಬೂರಿ. ಸತ್ಯ ಶರಧಿಯೊಳು ತಂಬೂರಿ ನಿತ್ಯ ಉತ್ತಮರಾಡುವ ತಂಬೂರಿ. ಬತ್ತಿ ಸರಾಗದ ಬಗೆಯ ನರಿಯದಂಥ ಕತ್ತಿಗಿನ್ಯಾತಕೆ ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ. ಇದಿಷ್ಟು ಪದ್ಯ. ಬನ್ನಿ ಇದರ ವಿಶ್ಲೇಷಣೆಯನ್ನು ನೋಡೋಣ. ಸಂಗೀತವು ಮನಸ್ಸನ್ನು ಆಹ್ಲಾದಗೊಳಿಸುವಂಥ ಸಾಧನವಾಗಿದೆ. ಸಂಗೀತ ಮತ್ತು ಆಧ್ಯಾತ್ಮ ಒಂದಕ್ಕೊಂದು ಅವಿನಾಭಾವ ಸಂಬಂಧವನ್ನು ಹೊಂದಿವೆ. ವೇದಕಾಲದಿಂದಲೂ ಸಂಗೀತವು ಆಚರಣೆಯಲ್ಲಿರೋದನ್ನು ಕಾಣ್ತೇವೆ. ಇದರಲ್ಲಿ ಶ್ರುತಿ, ಲಯ, ತಾಳ, ನಡೆ, ಗತಿ ಮೊದಲಾದವುಗಳು ಕೂಡ ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಶ್ರುತಿಯು ಮಾತಾ, ಲಯ ಪಿತಾ ಅನ್ನೋ ಹಾಗೆ ಶ್ರುತಿ ಲಯಗಳೆರಡೂ ಕೂಡಿದಾಗಲೇ ಸಂಗೀತದ ಸುಮಧುರ ನಾದ ಹೊರಹೊಮ್ಮುತ್ತದೆ ಅನ್ನೋದು ಸಂಗೀತವನ್ನು ಅನುಭವಿಸಿದವರಿಗೆ, ಆಸ್ವಾದಿಸಿದವರಿಗೆ ಅರ್ಥವಾಗುವಂಥದ್ದು. ತಂಬೂರಿ ಅನ್ನೋದು ಒಂದು ವಾದ್ಯ. ಸಂಗೀತಗಾರರು ಇದನ್ನು ಶ್ರುತಿಗೋಸ್ಕರವಾಗಿ ಉಪಯೋಗಿಸ್ತಾರೆ. ಹಾಗೆಯೇ ಇದನ್ನು ಹರಿಕಥೆದಾಸರು, ಸಿದ್ಧ ಸಾಧಕರು ಆಧ್ಯಾತ್ಮ ಸಾಧನೆಯಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸಲಿಕ್ಕೋಸ್ಕರ ಉಪಯೋಗಿಸ್ತಾರೆ. ಇದನ್ನು ನುಡಿಸಲು ಅರಿಯದವರು ನುಡಿಸಿದರೆ ಅಪಸ್ವರ ಬಂದು ಎಲ್ಲರಿಗೂ ಕಿರಿಕಿರಿಯಾಗುತ್ತೆ ಅನ್ನೋದನ್ನು ಶರೀಫರು ಈ ತತ್ವಪದದ ಮೂಲಕ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ ತಂಬೂರಿ ಅನ್ನುವಂಥದ್ದು ತಂತಿ ವಾದ್ಯಗಳ ಪ್ರಕಾರಕ್ಕೆ ಸೇರಿದಂಥ ಒಂದು ಸಾಧನ. ಒಂದೇ ಕೈಯಿಂದ ಮೀಟುವ ಈ ಸಾಧನ ಶ್ರುತಿಗೆ ಅತಿ ಅವಶ್ಯಕ. ಶಾಸ್ತ್ರೀಯ ಸಂಗೀತಕ್ಕೆ ಶ್ರುತಿ ತುಂಬ ಅವಶ್ಯಕವಾದದ್ದು. ಶ್ರುತಿ ಮಾಡುವ ವಿಧಾನ ಒಂದೇ ಆದರೂ ತಂಬೂರಿ ತಯಾರಿಕೆಯ ವಿಧಾನ ಬೇರೆ ಬೇರೆಯಾಗಿದೆ. ಕೆಲವರು ಸೋರೆಕಾಯಿ ಬುರುಡಿಯಿಂದ ತಯಾರಿಸಿದರೆ ಮತ್ತೆ ಕೆಲವರು ಬೇರೆ ತರಹದ ಸಾಮಗ್ರಿಗಳಿಂದ ತಯಾರಿಸಿರ್ತಾರೆ.
ಶರೀಫರು ಸಪ್ತಸ್ವರಗಳನ್ನು ಬಲ್ಲಂತಹ ಸಂಗೀತಗಾರರಾಗಿದ್ದರು ಅನ್ನೋದು ಈ ಅವರ ತತ್ವಪದಗಳ ಮೂಲಕ ನಮಗೆ ತಿಳಿದು ಬರ್ತದೆ. ಇಲ್ಲಿ ಬಳಸಿರುವಂತಹ ಬಾಹ್ಯದ ತಂಬೂರಿ ಒಂದು ರೂಪಕವಷ್ಟೇ, ಅದರ ಒಳಾರ್ಥ ಬೇರೆಯೇ ಇದೆ. ಮನುಷ್ಯ ದೇಹವನ್ನು ಶರೀಫರು ಮುದುಕಿಯು ಅಂತಲೂ, ಸೋರುವ ಮನೆ ಅಂತಲೂ ಮತ್ತು ತಂಬೂರಿ ಅಂತಲೂ ಕರೀತಾರೆ. ಜೊತೆಗೆ ಸಂಗೀತದ ಮೂಲಕ ಇವುಗಳ ಗುಣದೋಷಗಳನ್ನು ಕೇಳುಗರೆದುರು ಅನಾವರಣಗೊಳಿಸ್ತಾ ಹೋಗ್ತಾರೆ. ಸಂತ ಶಿಶುನಾಳ ಶರೀಫರು ಈ ತತ್ವಪದದಲ್ಲಿ ನರದೇಹವನ್ನು ತಂಬೂರಿಗೆ ಹೋಲಿಸ್ತಾರೆ. ಹೊರನೋಟಕ್ಕೆ ತಂಬೂರಿ ನರದೇಹದಲ್ಲಿರುವ ಕುಂಡಲಿನಿಯಂತೆ ತೋರ್ತದೆ. ಓ ಮನುಷ್ಯ, ಈ ದೇಹವೆಂಬ ತಂಬೂರಿಯು ನಿನಗೆ ನೀನ್ಯಾರು ಅನ್ನೋದನ್ನು ಅರಿಲಿಕ್ಕೆ ದೊರೆತಂಥದ್ದು. ತಂಬೂರಿಯ ತಂತಿಯನ್ನು ಮೀಟಿದಾಗ ಸುನಾದ ಹೊಮ್ಮುತ್ತದೆ. ಅದರಂತೆಯೇ ನೀನು ಈ ದೇಹವೆಂಬ ತಂಬೂರಿಯಲ್ಲಿ ಇರುವ ಕುಂಡಲಿನಿಯನ್ನು ಧ್ಯಾನದಿಂದ ಜಾಗೃತಗೊಳಿಸಿದರೆ ಕುಂಡಲಿನಿ ಶಕ್ತಿ ಮೇಲೇರ್ತಾ ಅನಾಹುತ ಚಕ್ರವನ್ನು ತಲುಪಿದಾಗ ತಂಬೂರಿ ಮೊದಲಾದ ದಶನಾದಗಳ ನಾದ ಕೇಳಿಬರುತ್ತದೆ. ಗುರುಮುಖೇನ ಸಾಧನೆ ಕಲಿತು ಭವಸಾಗರ ದಾಟಿಬಿಡು. ಇಲ್ಲವಾದಲ್ಲಿ ಸಂಗೀತ ಜ್ಞಾನವಿರದವನು ತಂಬೂರಿ ಮೀಟುವಾಗ ಅಪಶ್ರುತಿ ಹೇಗೆ ಬರುತ್ತದೆ ಹಾಗೆ ಜೀವನವು ವ್ಯರ್ಥವಾಗಿ ಹೋಗುತ್ತದೆ, ಜೀವನದಲ್ಲಿ ಅಪಶ್ರುತಿ ಹೊಮ್ಮುತ್ತದೆ ಅಂತ ಹೇಳ್ತಾರೆ. ಮದ್ದಲೆ ಅನ್ನೋದು ಒಂದು ಚರ್ಮವಾದ್ಯ. ಇದರೊಂದಿಗೆ ತಂಬೂರಿ ನುಡಿಸಬಯಸುವವನು ಅದಕ್ಕೆ ತಕ್ಕಂತೆ ಶ್ರುತಿಯನ್ನು ಹೊಂದಾಣಿಕೆ ಮಾಡಿಕೊಳ್ಳಬೇಕಾಗ್ತದೆ. ಇನ್ನು ಮುಂದಿನ ಸಾಲುಗಳನ್ನು ನೋಡೋದಾದರೆ, ಮದ್ದಲಿ ದನಿಯಳು ತಂಬೂರಿ, ಅದ ತಿದ್ದಿ ನುಡಿಸಬೇಕು ತಂಬೂರಿ, ಸಿದ್ಧ ಸಾಧಕರ ಸುವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ಅಂದರೆ ಮದ್ದಲೆ ಅನ್ನೋದು ಒಂದು ಚರ್ಮವಾದ್ಯ. ಇದರೊಂದಿಗೆ ತಂಬೂರಿ ನುಡಿಸಲಿ ನುಡಿಸಲಿಕ್ಕೆ ಬಯಸುವವನು ಅದಕ್ಕೆ ತಕ್ಕಂತೆ ಶ್ರುತಿಯನ್ನು ಹೊಂದಾಣಿಕೆ ಮಾಡಿಕೊಳ್ಬೇಕಾಗುತ್ತೆ. ಅದರಂತೆಯೇ ಈ ಶರೀರವನ್ನು ಆತ್ಮಸಾಧನೆಗೋಸ್ಕರ ಉಪಯೋಗಿಸುವಾಗ ಸಮಯ ಸಂದರ್ಭವನ್ನು ಅರಿತುಕೊಂಡು ಉಪಯೋಗಿಸಬೇಕಾಗುತ್ತದೆ. ಸಂಗೀತ ವಿದ್ವಾಂಸರು ತಂಬೂರಿ ಶ್ರುತಿಗೆ ಹೊಂದಿಸಿ ಹಾಡುವಂತೆ ಸಾಧಕನು ಧ್ಯಾನದಿಂದ ಮನಸ್ಸನ್ನು ಏಕಾಗ್ರಗೊಳಿಸಿ ಮನೋಲಯವಾಗುವಂತೆ ಮಾಡಬೇಕು. ಹೀಗಾದಲ್ಲಿ ಆತನು ಬೇಗ ಗುರಿ ತಲುಪಬಹುದು ಅಂತ ಈ ಸಾಲುಗಳ ಮುಖಾಂತರ ಶರೀಫರು ನಮಗೆ ಅರ್ಥ ಮಾಡಿಸ್ತಾರೆ. ಜೊತೆಗೆ ಮದ್ದಳೆಯ ನಾದಕ್ಕೆ ತಕ್ಕಂತೆ ತಂಬೂರಿಯಲ್ಲಿನ ಶ್ರುತಿಯನ್ನು ಒಂದು ಮಾಡಿ ತಂಬೂರಿಯನ್ನು ನುಡಿಸಬೇಕು. ಸಿದ್ಧಿ ಸಾಧಕರ ವಿದ್ಯೆಗೆ ಒದಗುವಂತಿರಬೇಕು. ನಾದ ಶ್ರುತಿಗಳೆಂಬ ಸಂಗೀತದ ಹಲವು ಮಟ್ಟುಗಳನ್ನು ತಿಳಿದುಕೊಂಡವನಿಗೆ ತಂಬೂರಿ ನುಡಿಸುವುದು ಗೊತ್ತಿರುತ್ತದೆ. ಜೀವನದ ಜೀವನ ಹೇಗೆ ನಡೆಸಬೇಕು ಅನ್ನೋರಿಗೆ ದೇವರು ಈ ದೇಹವೆಂಬ ತಂಬೂರಿಯನ್ನು ಒದಗಿಸಿದ್ದಾನೆ. ಇದು ಸತ್ಯದ ಶರಧಿಯಲ್ಲಿ ತೇಲಾಡಬೇಕು. ನಿತ್ಯವೂ ಉತ್ತಮ ನಡತೆಯುಳ್ಳವರಾಗಿ ಸರಿಯಾದ ಮಾರ್ಗವನ್ನು ಅನುಸರಿಸಬೇಕು. ಅಂದಾಗ ಜೀವನ ನಾದಮಯವಾಗುವುದು. ಸಂಗೀತದಲ್ಲಿ ಪ್ರಮುಖವಾಗಿ ಮೂವತ್ತೆರಡು ರಾಗಗಳಿರಬಹುದು. ಈ ರಾಗಗಳನ್ನು ಅರಿಯದವರನ್ನು ಕತ್ತೆಗೆ ಹೋಲಿಸ್ತಾರೆ.
ಈ ತಂಬೂರಿಯನ್ನು ಸಜ್ಜನರ ಮೇಳದಲ್ಲಿ ಮಾತ್ರ ನುಡಿಸಬೇಕು ಅಂದಾಗಲೇ ಅದಕ್ಕೊಂದು ಬೆಲೆ. ಸರ್ವಜ್ಞನು ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ಹೇಳಿಲ್ವೇ? ಅದೇ ಅದೇ ರೀತಿ ಈ ತಂಬೂರಿ ಅನ್ನುವಂತಹ ದೇಹವು ಕುಶಲರಿಗೆ ಮಾತ್ರ ತಿಳಿಯುವಂಥದ್ದು. ಪರಮಾರ್ಥದ ಸಿದ್ಧಿಯನ್ನು ಪಡೆದುಕೊಂಡವರಿಗೆ ಬೇಗ ಅರ್ಥ ಆಗುತ್ತದೆ. ಲೌಕಿಕರಿಗೆ ಈ ದೇಹ ಅನ್ನೋದು ಮೋಹ ಮಾಯಗಳ ಆಗರವಾಗಿದೆ ಮತ್ತು ಆಕರ್ಷಕವಾದ ಭೋಗಿಸುವ ವಸ್ತುವಿನ ಕಡೆಗೆ ಬೇಗ ಸೆಳೆದೊಯ್ಯುವಂಥದ್ದಾಗಿದೆ. ಅಲ್ಲಿ ಪಾರಿಮಾರ್ಥ ಅಲ್ಲಿ ಪಾರಮಾರ್ಥಿಕತೆಗೆ ಸ್ಥಳವಿಲ್ಲ. ಇನ್ನು ಮುಂದಿನ ಸಾಲಿನಲ್ಲಿ ನೋಡೋದಾದರೆ, ಬಾಳಬಲ್ಲವರಿಗೆ ತಂಬೂರಿ, ದೇವ ಭಾಳಾಕ್ಷ ರಚಿಸಿದ ತಂಬೂರಿ, ಹೇಳಲಿ ಏನಿದರ ಹಂಚಿಕೆ ತಿಳಿಯದ ತಾಳಗೇಡಿಗೆ ಸಲ್ಲ ತಂಬೂರಿ. ಅಂದರೆ ತಂಬೂರಿಯೊಂದಿಗೆ ಸಂಗೀತ ಹಾಡುವ ಸಂಗೀತಗಾರನು ಜನರನ್ನು ಮೆಚ್ಚಿಸೋದಲ್ಲದೆ ಅವನೂ ಅದರ ಆನಂದವನ್ನು ಸವಿತಾ ಇರ್ತಾನೆ. ಹಾಗೇನೇ ಈ ಶರೀರ ಅನ್ನುವಂತಹ ತಂಬೂರಿಯನ್ನು ಬಾಳ ಬಲ್ಲವನು, ಜೀವನದ ಅರ್ಥವನ್ನು ಬಲ್ಲವನು ಪರೋಪಕಾರಕ್ಕೆ ಬಳಸೋದ್ರೊಂದಿಗೆ, ಆಧ್ಯಾತ್ಮ ಸಾಧನೆಗೋಸ್ಕರ ಉಪಯೋಗಿಸೋದ್ರೊಂದಿಗೆ ಇದನ್ನು ಪರಶಿವನೇ ರಚಿಸಿ ಅವನ ಇರುವಿಕೆಯನ್ನು ಅರಿಲಿಕ್ಕೆ ಸಹಾಯ ಆಗಲಿ ಅಂತ ಬಿಟ್ಟಿರ್ತಾನೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿರ್ತಾರೆ. ಈ ದೇಹವನ್ನು ಸರಿಯಾಗಿ ಬಳಸಿಕೊಂಡ್ರೆ ನರನು ನಾರಾಯಣನಾಗಬಲ್ಲನು. ಇಲ್ಲವಾದಲ್ಲಿ ತಾಳ ಹಾಕಲು ಬರದೆ ತಾಳಗೇಡಿಗೆ, ತಾಳ ಹಾಕಲು ಬರದಂತಹ ತಾಳಗೇಡಿಗೆ ಸಿಕ್ಕ ತಂಬೂರಿಯಂತೆ ಕವಡೆ ಕಾಸಿನಷ್ಟು ಬೆಲೆ ದೊರೆಯದೆ ಮಣ್ಣಿನಲ್ಲಿ ಮಣ್ಣಾಗುತ್ತದೆ ಈ ದೇಹ ಅಂತ ಶರೀಫರು ಎಚ್ಚರಿಸ್ತಾರೆ. ಜೊತೆಗೆ ಶರೀಫರಿಗೆ ತನುವೇ ತಂಬೂರಿಯಾಗಿತ್ತು. ಇದರೊಳಗಿನ ವಿಷಯ ಸುಖಗಳು ಅಹಂ, ಮಮಕಾರ, ಜಂಭ, ಡಂಬಗಳೆನ್ನುವ ಮೈಲಿಗೆಯನ್ನು ಕಳೆದರೆ ಈ ದೇಹ ಅನ್ನುವಂಥ ದಂಡಿಗೆಯ ಒಳಹೊರಗೆಲ್ಲ ಹಸನಾಗುವುದು. ಸ್ವಚ್ಛವಾದ ದೇಹವೆಂಬ ತಂಬೂರಿಯಿಂದ ಮಾತ್ರವೇ ಜೀವಸ್ವರ ಹೊರಡಲಿಕ್ಕೆ ಸಾಧ್ಯ ಇದೆ, ದೇವಸ್ವರ ಹೊರಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಈ ದೇಹವೆಂಬ ತಂಬೂರಿಯನ್ನು ಆ ದೇವರು ರಚಿಸಿದ್ದಾನೆ. ಅವನ ಸೇವೆಯಲ್ಲಿಯೇ ಈ ಜೀವ ಕೊನೆಗಾಣಬೇಕು. ಈ ತಂಬೂರಿಯನ್ನು ಹದವರಿತು ಬಾರಿಸಿದರೆ ಸಂಗೀತ ಹುಟ್ಟುತ್ತದೆ ಅಂತ ಶರೀಫರು ಆಧ್ಯಾತ್ಮಿಕ ನೆಲೆಯ ತಾತ್ವಿಕಾರ್ಥವನ್ನು ಈ ಪದಗಳ ಮೂಲಕ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಮುಂದಿನ ಸಾಲುಗಳನ್ನು ನೋಡೋದಾದರೆ, ಸತ್ಯ ಶರಧಿಯೊಳು ತಂಬೂರಿ, ನಿತ್ಯ ಉತ್ತಮರಾಡುವ ತಂಬೂರಿ, ಬತ್ತೀಸ ರಾಗದ ಬಗೆಯನರಿಯದಂಥ ಕತ್ತಿಗಿನ್ಯಾತಕ್ಕೆ ತಂಬೂರಿ. ಅಂದರೆ ಹಿಂದೂಸ್ತಾನಿ ಸಂಗೀತ ವಿದ್ವಾಂಸರು ತಂಬೂರಿಯೊಂದಿಗೆ ಶ್ರುತಿಬದ್ಧವಾಗಿ ಹಾಡುವುದು ಜೊತೆಗೆ ಅದರಲ್ಲಿರುವ ಬತ್ತೀಸ ರಾಗಗಳನ್ನು ಅಂದರೆ ಮೂವತ್ತೆರಡು ರಾಗಗಳನ್ನು ಪ್ರಸ್ತುತಪಡಿಸಲಿಕ್ಕೆ ನಿಗದಿಪಡಿಸಿರುವ ಆಯಾ ಕಾಲದಲ್ಲೇ ಆಯಾ ಸಮಯದಲ್ಲೇ ಹಾಡುವುದರ ಪರಿಚಯವಿದ್ದರೆ ಮಾತ್ರ ಅವರನ್ನು ಪಂಡಿತರು ಅಂತ ಕರಿತಾ ಇದ್ರು. ಉದಾಹರಣೆಗೆ ಹಿಂದೋಳ ರಾಗವನ್ನು ರಾತ್ರಿ ಹನ್ನೆರಡರ ನಂತರ ನಸುಬೆಳಕಿನಲ್ಲಿ ಹಾಡಬೇಕು.
ಅಮೃತವರ್ಷಿಣಿ ರಾಗವನ್ನು ರಾತ್ರಿ ಏಳರಿಂದ ಹತ್ತರವರೆಗೆ, ಪುರಿಯ ರಾಗವನ್ನು ಸಂಜೆ ಸೂರ್ಯಾಸ್ತವಾಗುವ ವೇಳೆಗೆ, ಮುಲ್ತಾನಿ ರಾಗವನ್ನು ಮಧ್ಯಾಹ್ನ ಮೂರರಿಂದ ಆರರ ಒಳಗೆ, ಭೂಪಾಲಿ ರಾಗವನ್ನು ಬೆಳಗ್ಗೆ ಆರರಿಂದ ಒಂಬತ್ತರ ಒಳಗೆ, ಹೀಗೆಯೇ ಶರೀರ ಅನ್ನುವಂತಹ ತಂಬೂರಿಯನ್ನು ಭಗವಂತನ ಸಾಕ್ಷಾತ್ಕಾರಕ್ಕೆ ಬಳಸುವ ಸಾಧಕನು ಕಾಲಬದ್ಧವಾಗಿ ನಿಯಮಬದ್ಧವಾಗಿ ಸಾಧನೆಯನ್ನು ನಡೆಸಬೇಕು. ಆ ದೇಹವನ್ನು ಸಾಧನೆಗೆ ಒಳಪಡಿಸಬೇಕು. ಇದನ್ನು ಪಾಲಿಸದೇ ಇದ್ದರೆ ಸಾಧಕನ ಜೀವನ ಕತ್ತೆಯ ಮುಂದೆ ತಂಬೂರಿ ಬಾರಿಸಿದಂತೆ ಆಗುತ್ತದೆ ಅಥವಾ ಸಂಗೀತದ ಜ್ಞಾನವಿಲ್ಲದ ಕತ್ತೆಗೆ ತಂಬೂರಿ ದೊರೆತಂತಾಗುತ್ತದೆ. ಹಾಗಾಗಿ ಶರೀಫರು ಇಲ್ಲಿ ಕತ್ತೆಗಿನ್ಯಾತಕ ತಂಬೂರಿ ಅಂತ ಕೇಳ್ತಾರೆ. ಇನ್ನು ಮುಂದಿನ ಸಾಲುಗಳನ್ನು ನೋಡೋದಾದರೆ, ಹಸನಾದ ಮ್ಯಾಳಕ್ಕೆ ತಂಬೂರಿ, ಇದು ಕುಶಲರಿಗೊಪ್ಪುವ ತಂಬೂರಿ, ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸು ತಂಬೂರಿ. ಅಂದರೆ ಸಂಗೀತ ಕಚೇರಿಯಲ್ಲಿ ಸಂಗೀತ ವಿದ್ವಾಂಸರು ಶ್ರುತಿಬದ್ಧವಾಗಿ ತಂ ತಂಬೂರಿಯನ್ನು ನುಡಿಸೋ ಹಾಗೆ ಸಾಧಕನಾದವನು ಈ ನರದೇಹವನ್ನು ಆತ್ಮಾನುಭವಕ್ಕಾಗಿ ಹೇಗೆ ಲಯಬದ್ಧವಾಗಿ ಉಪಯೋಗಿಸಬೇಕು ಅನ್ನೋದನ್ನು ಶಿಶುನಾಳಧೀಶನು ತಿಳಿಸಿರುವ ಪುರಾಣದಲ್ಲಿ ಮೂಡಿಬರುತ್ತದೆ. ಅದನ್ನು ಅರಿತು ಸಾಧನೆ ನಡೆಸಿದವನು ಭವಸಾಗರದಿಂದ ಮುಕ್ತನಾಗಬಲ್ಲವನು, ಶಿಶುನಾಳಧೀಶನ ಕರುಣೆಗೂ ಪಾತ್ರನಾಗ್ತಾನೆ ಅಂತ ಸಂತ ಶರೀಫರು ಇಲ್ಲಿ ತಿಳಿಸಿಕೊಡ್ತಾರೆ. ಒಟ್ಟಾರೆಯಾಗಿ ಯಾವುದೇ ಒಂದು ಕಾಯಕವನ್ನು ಮಾಡಬೇಕಾದರೆ ಆ ಕಾಯಕದ ಮೇಲೆ ಪ್ರೀತಿ ಇರಬೇಕು. ಅದೇ ರೀತಿಯಲ್ಲಿ ವಾದ್ಯ ಯಾವುದಾದ್ರೂ ಆಗಿರಲಿ, ಅದನ್ನು ನುಡಿಸಲು ಕಠಿಣ ಶ್ರಮ ಬೇಕೇ ಬೇಕು. ಅಂದಾಗ ಮಾತ್ರ ಸುಮಧುರ ನಾದ ಹೊರಹೊಮ್ಮಲಿಕ್ಕೆ ಸಾಧ್ಯ ಇದೆ. ಶರೀಫರು ತಾವು ಹಾಡುವ ಪದಗಳನ್ನು ತಂಬೂರಿಯನ್ನು ಮೀಟ್ತಾ ಹಾಡ್ತಾ ಇದ್ರು ಅನ್ನೋದು ಇದರಿಂದ ನಮಗೆ ಗೊತ್ತಾಗ್ತದೆ. ತಿಳಿಗೇಡಿಯೊಬ್ಬ ಸಂಗೀತದ ಜ್ಞಾನವನ್ನು ಅರಿಯದೆ ಕಲಾಕಾರನನ್ನು ಕುರಿತು ಹಾಡಿದ್ದಾರೆ. ತಿಳಿಗೇಡಿಯೊಬ್ಬ ಸಂಗೀತದ ಜ್ಞಾನವನ್ನು ಅರಿಯದ ಕಲಾಕಾರನನ್ನ ಕುರಿತು ಹಾಡಿದ್ದಾರೆ. ಬಸವಣ್ಣನವರು ದೇಹವನ್ನು ದೇವಾಲಯಕ್ಕೆ ಹೋಲಿಸಿದ ಹಾಗೆ ಶರೀಫರು ಅದನ್ನು ತಂಬೂರಿಗೆ ಹೋಲಿಸಿದ್ದಾರೆ. ಆತ್ಮ ಮತ್ತು ಪರಮಾತ್ಮನ ನರಿಯದ ಪ್ರಾಪಂಚಿಕದ ಮಾನವನು ಈ ತಂಬೂರಿ ನುಡಿಸಲಿಕ್ಕೆ ಸಾಧ್ಯ ಇದೆಯೇ? ಸಂಸಾರದ ಸಾರವನ್ನು ಅರಿಯದ, ಸಚ್ಚಾರಿತ್ರದಿಂದ ನಡೆಯದ, ಪರಮಾರ್ಥವನ್ನರಿಯದ ತಿಳಿಗೇಡಿಗೆ ಈ ಸಂಗೀತದ ಸಾರ ಹೇಗೆ ತಿಳಿದೀತು ಅಂತ ಅವರು ತಂಬೂರಿ ನುಡಿಸದಿರುವುದೇ ಒಳ್ಳೆಯದು ಅನ್ನೋದು ಅನ್ನುವುದನ್ನು ಈ ತತ್ವಪದದ ಮೂಲಕ ನಮಗೆ ತಿಳಿಸಿಕೊಡ್ತಾರೆ. ಜೊತೆಗೆ ತಂಬೂರಿಯಲ್ಲಿ ಸುಶ್ರಾವ್ಯವಾದ ನಾದ ಹೇಗೆ ಅಡಗಿದೆಯೋ, ಮನುಷ್ಯನು ಉದಾತ್ತ ಧ್ಯೇಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ನಡೆದರೆ ಮಾತ್ರ ಅವನ ಬದುಕು ಸಾರ್ಥಕ ಆಗಲಿಕ್ಕೆ ಸಾಧ್ಯ ಇದೆ. ಕೆಲವೊಂದು ಸಂದರ್ಭದಲ್ಲಿ ಇಂಪಾದ ನಾದವನ್ನು ನೀಡುವಲ್ಲಿ ವಿಫಲವಾದ ಈ ವಾದ್ಯವನ್ನು ರಿಪೇರಿ ಮಾಡಿ ಇಂಪಾದ ನಾದ ಹೊರಹೊಮ್ಮುವಂತೆ ಮಾಡುತ್ತೇವೆಯೋ, ಅದೇ ರೀತಿಯಲ್ಲಿ ಮಾನವ ದೇಹ ಕೂಡ ಹಲವಾರು ದುಷ್ಕರ್ಮಗಳೆಡೆಗೆ ಬಲಿಯಾಗ್ತಾ ಇರುತ್ತದೆ. ಇಂತಹ ದುಷ್ಕರ್ಮಗಳಿಗೆ ಬಲಿಯಾದಂತಹ ಮನುಷ್ಯನನ್ನು ಸತ್ಕರ್ಮ ಸದಾಚಾರಗಳೆಡೆಗೆ ಕರೆದೊಯ್ಯುವುದು ಇಲ್ಲಿ ಅಭಿವ್ಯಕ್ತಗೊಂಡಿದೆ. ಮತ್ತು ಕೊನೆಯ ಸಾಲಿನಲ್ಲಿ ಶರೀಫರು ಹೇಳೋ ಹಾಗೆ ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ ಅನ್ನುವಂತಹ ಸಾಲುಗಳ ಮೂಲಕ ನಮ್ಮ ಜೀವನವನ್ನು ಹಸ ಶಿಶುನಾಳಧೀಶರ ಪುರಾಣವನ್ನು ಓದುವ ಮೂಲಕ ನಾವು ನಮ್ಮ ಜೀವನವನ್ನು ಹಸನಾಗಿಸ್ಕೊಳ್ಬೇಕು ಅನ್ನೋ ಸಂದೇಶವನ್ನು ಈ ತತ್ವಪದದ ಮೂಲಕ ಶರೀಫರು ನಮಗೆಲ್ಲ ಕೊಡ್ತಾ ಹೋಗ್ತಾರೆ. ಆತ್ಮೀಯರೇ, ಈ ತತ್ವಪದದ ಓದು ಮತ್ತು ವಿಶ್ಲೇಷಣೆ ತಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.